ಎಲ್ರಿಗೂ ನಮಸ್ಕಾರ. ನೈಸರ್ಗಿಕ ಕೃಷಿಗೆ ಸ್ವಾಗತ. ಇದು ದೊಡ್ಡಬಳ್ಳಾಪುರದ ಗೌರಿಬಿದನೂರಿನ ಹತ್ರ ಒಂದು ನೈಸರ್ಗಿಕ ತೋಟವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಸಂಪೂರ್ಣವಾಗಿ ಎಂಟು ಎಕರೆ ತೋಟ ಇದೆ. ಎಂಟು ಎಕರೆಯಲ್ಲಿ ಸುಮಾರು ನಾಲ್ಕು ಎಕರೆವಷ್ಟು Five layer ಮಾಡಲಲ್ಲಿ ಪಂಚತರಂಗಿಣಿ ಯೋಜನೆಯಲ್ಲಿ ತೋಟ ನಿರ್ಮಾಣ ಮಾಡ್ತಾ ಇದ್ದೀವಿ. ಇನ್ನು ಮಿಕ್ಕಿರೋ ಮೂರಿಂದ ನಾಲ್ಕು ಎಕರೆವಷ್ಟು ಫಾರೆಸ್ಟ್ ಫಾರ್ಮಿಂಗ್ ಮಾಡುವಂಥ ಯೋಜನೆ ಇದೆ. ಇದರಲ್ಲಿ ನಾವು ಯಾವ ರೀತಿ ತೋಟನ ಸಂಯೋಜನೆ ಮಾಡಿದ್ದೀವಿ ಮತ್ತು ಯಾವ್ಯಾವ ಗಿಡಗಳನ್ನ ಹಾಕ್ತಾಯಿದ್ದೀವಿ, ಯಾವ ರೀತಿ ಗಿಡಗಳನ್ನ ಪ್ಲಾಂಟೇಷನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ವಿಸ್ತಾರವಾದ ವಿಡಿಯೋನ ನಾನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ಹೊಸ್ದಾಗಿ ಬರ್ತಕ್ಕಂಥ ರೈತರು ಕೂಡ ಅನುಕೂಲ ಆಗ್ಬೋದು. ಈ ತೋಟದನ್ನು ನಾವು ನಾಲ್ಕು ಎಕರೆಯನ್ನು Five layer ಮಾಡಲಲ್ಲಿ ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗಲ್ಲಿ ಅವರು ಒಂದಿಷ್ಟು ಕೆರೆ ಮಣ್ಣನ್ನು ಒಡೆಸಿದ್ರು, ಬಟ್ ಅದನ್ನು ಲೆವೆಲ್ ಮಾಡಿಸ್ಬಿಟ್ಟು ಅದಾದ ನಂತರ ಭೂಮಿನ ಬಿತ್ತ ಉಳುಮೆ ಮಾಡಿ ಸಂಪೂರ್ಣವಾಗಿ ಹದ ಮಾಡಿ ಗಿಡಗಳನ್ನು ಆಯ್ಕೆ ಮಾಡಿ ಒಳ್ಳೆಯ ಗಿಡಗಳನ್ನ ತಗೊಂಬಂದು ನಾವು ಗಿಡಗಳನ್ನ ನಾಟಿ ಮಾಡ್ತಾಯಿದ್ದೀವಿ. ಗಿಡನ ನಾವು ನರ್ಸರಿಯಿಂದ ತರಿಸಿದ್ವಿ, ಚಿತ್ರದುರ್ಗ ಹತ್ರ ನರ್ಸರಿಯಿಂದ ತರಿಸಿದ್ವಿ. ಮೊದಲನೇದಾಗಿ ಅಡಿಕೆ ಗಿಡ ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ದೊಡ್ಡ ಗಿಡಗಳನ್ನ ಆಯ್ಕೆ ಮಾಡ್ಕೋಬೇಡಿ. ಮತ್ತು ಗಿಡಗಳನ್ನ ನೀವು ನಾಟಿ ಮಾಡೋದಕ್ಕಿಂತ ಮುಂಚೆ ಸಾಕಷ್ಟು ವಿಧಾನಗಳಿದೆ. ನಿಮಗೆ ಅನುಕೂಲ ತಕ್ಕನಾಗಿ ಯಾವ ವಿಧಾನ ಬೇಕೋ ಆ ವಿಧಾನನ ಆಯ್ಕೆ ಮಾಡ್ಕೊಳ್ಳಿ. ಏನಂದರೆ ಗಿಡನ ನಾಟಿ ಮಾಡಲಿಕ್ಕೆ ಕೆಲವರು ದೊಡ್ಡದಾಗಿರ್ತಕ್ಕಂಥ ಗುಂಡಿನ ತೋಡ್ತಾರೆ, ಬಟ್ ನಾವು ಅದನ್ನು ತೋಡಿಲ್ಲ. ನಾವು ಏನು ಮಾಡಿದ್ವಿ, ಗಿಡದ ಪಾಕೆಟ್ ಏನಿದೆಯಲ್ಲ ಅದು ಎಷ್ಟು ಗಾತ್ರ ಇದೆ, ಅದು ಎಷ್ಟು ಒಳಗಡೆ ಹೋಗುತ್ತೋ ಅಷ್ಟನ್ನು ಮಾತ್ರ ನಾವು ಗುಂಡಿ ತೆಗೆದು ಅದಕ್ಕೆ ಸ್ಟಾರ್ಟಿಂಗಲ್ಲಿ ಅಂದರೆ ಪ್ರಾರಂಭಿಕ ಹಂತದಲ್ಲಿ ಒಂದಿಷ್ಟು ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಪೋಷಕಾಂಶ ದೊರೀತಕ್ಕಂಥ ಮತ್ತು ಯಾವುದೇ ಗಿಡದಿಂದ ಸ ಭೂಮಿಯಿಂದ ರೋಗ ರುಜಿನಗಳು ಬರ್ತಾ ಬರದೇ ಇರೋದಕ್ಕೆ ಒಂದಿಷ್ಟು ಪ್ರಾರಂಭಿಕ ಹಂತದಲ್ಲಿ ಜಾಗೃತೆ ವಹಿಸ್ಕೊಂಡಿದ್ದೀವಿ. ಒಂದಿಷ್ಟು ಬೇವಿನ ಪುಡಿಯನ್ನು ನಾವು ಹಾಕ್ಕೊಂಡಿದ್ದೀವಿ. ಬೇವಿನ ಪುಡಿ ಮತ್ತು ಎಕ್ಕದ ಎಲೆ, ಬೇವಿನ ಪುಡಿ ಮತ್ತು ಎಕ್ಕದೆಲೆ ಇದೆರಡನ್ನು ಗುಂಡಿ ಒಳಗಡೆ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಒಂದಿಷ್ಟು ಮಣ್ಣು ಹಾಕ್ಬಿಟ್ಟು ಗಿಡನ ಕವರ್ನ ತೆಗೆದ್ಬಿಟ್ಟು ನಾಟಿ ಮಾಡ್ತಾಯಿದ್ದೀವಿ. ಇದು ಸಂಪೂರ್ಣ ಸರಳವಾದ ವಿಧಾನ. ಮತ್ತು ಇದೇ ರೀತಿ ಸಾಕಷ್ಟು ಥರದ ವಿಧಾನಗಳಿದೆ, ಆದರೆ ಆಯ್ಕೆ ಮಾಡುವುದು ನಿಮಗೆ ಬಿಟ್ಟದ್ದು. ಕೆಲವರು ಗುಂಡಿ ತೋಡ್ಬಿಟ್ಟು ಅದಕ್ಕೆಲ್ಲ ಸಾಕಷ್ಟು ಗೊಬ್ಬರಗಳನ್ನು ಹಾಕಿ ತದನಂತರ ಒಂದು ಹದಿನೈದು ದಿನ ಬಿಟ್ಟು ಸಸಿ ನಾಟಿ ಮಾಡ್ತಾರೆ. ಅದರ ಅವಶ್ಯಕತೆ ಅಷ್ಟೊಂದು ಇಲ್ಲ. ಯಾಕಂದರೆ ಗಿಡ ಚಿಕ್ಕದಿದೆ, ಅದರ ಬೇರುಗಳು ಬೆಳೀಲಿಕ್ಕೆ ಸುಮಾರು ಆರು ತಿಂಗಳಿಂದ ಒಂದು ವರ್ಷ ಬೇಕಾಗುತ್ತೆ. ಆಗ ಅದಕ್ಕೆ ಯಥೇಚ್ಛಾಗಿರ್ತಕ್ಕಂಥ ಗೊಬ್ಬರನ ಕೆಳಗಡೆ ಹಾಕಿದರೆ ಅದನ್ನು ತಗೊಳ್ಳೋಂಥ ಶಕ್ತಿನೂ ಅದಕ್ಕಿರಲ್ಲ. ಮತ್ತು ಅದಕ್ಕೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಖರ್ಚನ್ನು ಕೂಡ ಮಾಡ್ತೀವಿ. ಆ ಖರ್ಚು ಪ್ರಾರಂಭಿಕ ಹಂತದಲ್ಲಿ ಅದು ಬೇಕಾಗಿಲ್ಲ. ಮುಂದಿನ ದಿನಗಳಲ್ಲಿ ನಮಗೆ ಗೊಬ್ಬರ ಬೇಕು ಅಂದರೆ ಅದನ್ನು ನಾವು ಕೊಟ್ಕೋಬೋದು. ಬಟ್ ಸ್ಟಾರ್ಟಿಂಗಲ್ಲಿ ಪ್ರಾರಂಭಿಕ ಹಂತದಲ್ಲಿ ನಾವು ಒಂದಿಷ್ಟು ಸ್ವಲ್ಪ ಹಾಕಿದರೆ ಸಾಕು. ಈಗ ಕೆಲವರು ಬೇವಿನ ಹಿಂಡಿಯನ್ನು ಸುಮಾರು ಕೆ ಜಿಗಟ್ಟಲೆ ಹಾಕ್ತಾರೆ. ಕೆ ಜಿಗಟ್ಟಲೆ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ನೂರು, ನೂರೈವತ್ತು, ಇನ್ನೂರು ಗ್ರಾಮಷ್ಟು ಬೇವಿನ ಹಿಂಡಿ, ಒಂದು ಎರಡರಿಂದ ಮೂರು ಎಕ್ಕದೆಲೆ, ಇದೆರಡು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೈಸರ್ಗಿಕವಾಗಿ ಭೂಮಿಯಿಂದ ಬರ್ತಕ್ಕಂಥ ರೋಗ ರುಜಿನಗಳನ್ನು ಎಕ್ಕದೆಲೆ ತಡೆಯುತ್ತೆ. ಅದಾದ ನಂತರ ಅದು ಆ ಬೇರಿಗೆ ತದನಂತರ ಪೋಷಕಾಂಶಗಳ ಬೇಸಿಕ್ ಏನು ನೀಡ್ಸ್ ಬೇಕೋ ಅದನ್ನು ಅದು ಕೊಟ್ಕೊತ ಹೋಗುತ್ತೆ. ಎರಡನೇದಾಗಿ ಬೇವಿನ ಹಿಂಡಿನೂ ಕೂಡ ಯಾವುದೇ ಥರದ ಡಿಸೀಸು ಭೂಮಿಯಿಂದ ಬರೋದನ್ನು ಪ್ರಾರಂಭಿಕ ಹಂತದಲ್ಲಿ ತಡೆಯುತ್ತೆ. ಸೊ ಈ ಎರಡನ್ನು ಹಾಕೋದ್ರಿಂದ ನಮಗೆ ಸ್ಟಾರ್ಟಿಂಗಲ್ಲಿ ನಾವು ಗಿಡಕ್ಕೆ ಭೂಮಿಯಿಂದ ರೋಗ ಬಂದ್ಬಿಟ್ಟು ಗಿಡ ಸತ್ತೋಯ್ತು ಅಂದರೆ ಗಿಡ ಬೆಳವಣಿಗೆ ಆಗಿಲ್ಲ ಅನ್ನೋದನ್ನು ನಾವು ಏನು ನಿಲ್ಲಿಸ್ಬೋದು. ನೀವು ಗಿಡಕ್ಕೆ ಇದನ್ನು ಬಿಟ್ಟು ಇನ್ನು ಅನೇಕ ವಿಧಾನಗಳಲ್ಲಿ ಭಾಳ ರೀತಿಯಲ್ಲಿ ಕೂಡ ಕೆಲವೊಂದು ಪೋಷಕಾಂಶ, ಆದರೆ ನ ಅದರ ಅಗತ್ಯ ಇಲ್ಲ ಅಂತ ನನ್ನ ಭಾವನೆ. ಮತ್ತು ಬೇವಿನ ಹಿಂಡಿಯನ್ನು ಆಯ್ಕೆ ಮಾಡಬೇಕಾದ್ರೆ ನೀವು ಎಷ್ಟು ಅದು ಅದರ ಪ್ರಮಾಣ ಯಾವ ರೀತಿ ಇದೆ ಮತ್ತು ಅದು ಎಷ್ಟು ಅದರಲ್ಲಿ ಎಣ್ಣೆ ಅಂಶ ಇದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪರಿಶೀಲನೆ ಮಾಡಿ ತೊಗೊಂಬಂದ್ಬಿಟ್ಟು ಹಾಕೋದು ಉತ್ತಮ. ಇದನ್ನೇ ತೊಗೋಬೇಕು ಅಂತಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಆರ್ಥಿಕ ಪರಿಸ್ಥಿತಿ ತಕ್ಕ ಹಾಗೆ ಬೇವಿನ ಹಿಂಡಿಯನ್ನು ಹಾಕಿ. ಯಾವುದೇ ಕಾರಣಕ್ಕೂ ಎರಡು ಕೆ ಜಿ ಮೂರು ಕೆ ಜಿಯಷ್ಟು ಬೇವಿನ ಹಿಂಡಿನ ಹಾಕೋಕ್ಕೆ ಹೋಗಬೇಡಿ ಗಿಡ ಚಿಕ್ಕದಿದ್ದಾಗ ನಾಟಿ ಮಾಡೋಬೇಕಾದ್ರೆ. ಇದು ಮೊದಲನೇ ಹಂತ. ಇದಾದ ನಂತರ ನಾವು ನೆಕ್ಸ್ಟು ಇಲ್ಲಿ ನಾವು ಬಾಳೆ ಮತ್ತು ಪಪ್ಪಾಯಿ ನುಗ್ಗೆಯನ್ನು ಹಾಕ್ತಾಯಿದ್ದೀವಿ. ಬಟ್ ಈಗ ನಾವು ಪ್ರಾರಂಭಿಕದಲ್ಲಿ ಕೇವಲ ಅಡಿಕೆಯನ್ನು ಮಾತ್ರ ಹಾಕಿದ್ದೀವಿ. ಅಡಿಕೆ ಆದ ನಂತರ ಈ ನಾಲ್ಕು ಕೂಡ ಈ ತೋಟದಲ್ಲಿ ಬೀಳುತ್ತೆ. ಮತ್ತು ಪ್ರತಿಯೊಂದೂ ನಾವು ಗಿಡನ ಹಾಕಬೇಕಾದ್ರೆ ಏನು ತೋಟ ಇದೆಯೋ ತೋಟದ ಸುತ್ತಲೂ ನೀವು ಈಗ ಗಮನಿಸ್ತಾ ಇರೋದು, ನೀವು ಗುಂಡಿ ಹೊಡೆದಿರೋದು ನೋಡ್ತಾ ಇದ್ದೀರಾ, ಎಷ್ಟು ಆಳದಲ್ಲಿ ನಾವು ಗುಂಡಿ ಹೊಡೆದಿರ ಅಂತ ಹೇಳ್ಬಿಟ್ಟು. ಈ ಪ್ರಮಾಣದಲ್ಲಿ ಗುಂಡಿ ತೊಗೊಂಡ್ರೆ ಸಾಕು, ಇದಕ್ಕಿಂತ ಯಥೇಚ್ಛಾಗಿ ಗುಂಡಿ ತೆಗೆಯೋ ಅವಶ್ಯಕತೆ ಇಲ್ಲ. ನಾವು ಇನ್ವೆಸ್ಟ್ಮೆಂಟನ್ನು ಎಲ್ಲಿ ಜಾಸ್ತಿ ಖರ್ಚು ಮಾಡಬೇಕು ಅಲ್ಲಿ ಮಾತ್ರ ಖರ್ಚು ಮಾಡಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಪ್ರತಿಯೊಂದು ರೂಪಾಯಿನೂ ಕೂಡ ಅತ್ಯಮೂಲ್ಯ. ಅನವಶ್ಯಕವಾಗಿ ನಾವು ದೊಡ್ಡ ಗುಂಡಿಯನ್ನು ತೆಗೆದ್ಬಿಟ್ಟು ಕೆಲವರು ಎರಡು ಟೂ ಅಡಿ ಟೂ ಬೈ ತ್ರೀ ಇಲ್ಲ ಕೆಲವು ಒಂದಡಿ ಆಳ ಮತ್ತು ಎರಡಡಿ ಎರಡರಿಂದ ಮೂರು ಅಡಿ ಅಗಲ ತಗೊಂಡು ಗುಂಡಿನ ಅದಕ್ಕೆಲ್ಲ ಪೋಷಕಾಂಶಗಳನ್ನ ಹಾಕ್ತಾರೆ, ಅದರ ಅವಶ್ಯಕತೆ ಇಲ್ಲ. ಅದಾದ ನಂತರ ಈಗ ನೀವು ನೋಡ್ತಾ ಇದ್ದೀರಲ್ಲ, ನಾವು ತೋಟದ ಸುತ್ತಲೂ ಕೂಡ ಸುಮಾರು ಇಪ್ಪತ್ತೈದು ಅಡಿ ದೂರ ಬಿಟ್ಟಿದ್ದೀವಿ. ಇಪ್ಪತ್ತೈದು ಅಡಿ ಏನಕ್ಕೆ ಬಿಟ್ಟಿದ್ದೀವಿ ಅಂತಂದರೆ, ತೋಟದ ಬಾರ್ಡ್ರ್ ಏನು ನೀವು ಕಾಂಪೌಂಡ್ ಕಾಣ್ತಾ ಇದ್ದಿಲ್ಲ, ಕಾಂಪೌಂಡ್ ಪಕ್ಕದಲ್ಲೇ ಕಾಡು ಜಾತಿಯ ಗಿಡಗಳು ಬರುತ್ತೆ. ಅಂದರೆ ಬೇವು, ಎಬ್ಬೇವು, ತ್ಯಾಗ, ಹೊನ್ನೆ ಈ ರೀತಿ ಹಲವಾರು ರೀತಿಯ ಗಿಡಗಳನ್ನು ಹಾಕ್ಕೊತೀವಿ. ಅದ ಹಾಗೆ ಐದು ಅಡಿ ಆದ ನಂತರ ತೆಂಗಿನ ಸಸಿನ ನಾಟಿ ಮಾಡ್ತೀವಿ. ಸೊ ಅಲ್ಲಿಂದ ನಮಗೆ ಒಂದು ಇಪ್ಪತ್ತಡಿ ಜಾಗ ಇದ್ದರೆ ತೋಟದ ಸುತ್ತಲೂ ಕೂಡ ಯಾವುದೇ ಟ್ರಾನ್ಸ್ಪೋರ್ಟೇಷನ್ಗೆ ಬರ್ತಕ್ಕಂಥ ವೆಹಿಕಲು ಸರಳವಾಗಿ ಅಡ್ಡಾಡ್ಬೋದು. ಇದನ್ನು ನಾವು ಭಾಳ ಯಾರೇ ತೋಟ ಮಾಡಬೇಕಾದ್ರೆ ಸುತ್ತಲೂ ಕೂಡ ಬಾರ್ಡ್ರಲ್ಲಿ ಇಷ್ಟು ಕನಿಷ್ಠ ಒಂದು ಹದಿನೈದು ಅಡಿ ನಾವು ಜಾಗವನ್ನು ಬಿಟ್ಕೋಬೇಕು. ನಿಮ್ಮ ತೋಟ ಮಾಡ್ತಕ್ಕಂಥದ್ದು ಜಮೀನು ಒಂದು ಎಕರೆ ಇದ್ರೂ ಪರವಾಗಿಲ್ಲ, ಎಂಟತ್ತು ಎಕರೆ ಇದ್ರೂ ಪರವಾಗಿಲ್ಲ. ನಾವು ತೋಟಕ್ಕೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಮ್ಮ ತೋಟದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹಣ್ಣಾಗಲಿ ಯಾವುದೇ ದ ಯಾವುದೇ ವಸ್ತು ಆಗಲಿ ಅದನ್ನು ನಾವು ಎತ್ಕೊಂಡೋಗಿ ಒಂದೇ ಪ್ರದೇಶಕ್ಕೆ ತೊಗೊಂಡೋಗಿ ಹಾಕ್ತೀವಿ ಅಂತಂದಾಗ ನಮಗೆ ಲೇಬರ್ ಚಾರ್ಜು ಸೊ ಜಾಸ್ತಿ ಆಗುತ್ತೆ. ಮ್ಯಾನ್ ಪವರ್ನ ಜಾಸ್ತಿ ಯೂಸ್ ಮಾಡೋದನ್ನು ನಾವು ತಪ್ಪಿಸ್ಕೋಬೇಕಂತಂದರೆ ಯಾವಾಗಲೂ ತೋಟದ ಸುತ್ತಲೂ ಕನಿಷ್ಠ ಹದಿನೈದರಿಂದ ಇಪ್ಪತ್ತಡಿ, ಹದಿನೈದಕ್ಕಿಂತ ಇಪ್ಪತ್ತಡಿಗಿಂತ ಕಡಿಮೆ ಬಿಡೋ ಅವಶ್ಯಕತೆ ಇಲ್ಲ. ಅಷ್ಟನ್ನು ಬಿಟ್ಕೊಂಡು ಅಲ್ಲಿ ನೀವು ಪ್ರಾರಂಭಿಕ ಹಂತದಲ್ಲಿ ಬೇರೆ ಬೇರೆ ಗಿಡಗಳನ್ನ ಬೆಳೆಸ್ಕೋಬೋದು. ಟೆಂಪ್ರವರಿ ಕ್ರಾಪ್ಸ್ ಅಂತ ಏನು ಬರುತ್ತಲ್ಲ ಅದನ್ನೆಲ್ಲದನ್ನು ಕೂಡ ಬೆಳೆಸ್ಕೋಬೋದು. ಸೊ ಈ ಥರ ನಾವು ತೋಟದ ಸುತ್ತಲೂ ಸುಮಾರು ಇಪ್ಪತ್ತೈದು ಅಡಿ ದೂರವನ್ನು ಬಿಟ್ಕೊಂಡಿದ್ದೀವಿ. ಮತ್ತು ಗ್ಲಿರಿಸಿಡಿಯನ್ನು ಕೂಡ ತೋಟದ ಸುತ್ತಲೂ ಕೂಡ ಅಳವಡಿಸ್ತೀವಿ. ಗ್ಲಿರಿಸಿಡಿಯನ್ನು ಏಕೆ ನಾವು ಮಾಡಬೇಕಂತಂದರೆ ನೈಸರ್ಗಿಕವಾಗಿ ನಮಗೆ ಗೊಬ್ಬರ ಸಿಗ್ತಕ್ಕಂಥ ಮೂಲ. ಇದೇ ರೀತಿ ನಾವು ಬೇರೆ ಬೇರೆಯ ಗಿಡಗಳನ್ನ ಇಲ್ಲಿ ಸಂಯೋಜನೆ ಮಾಡ್ತಾ ಹೋಗ್ತೀವಿ. ಇನ್ನೊಂದು, ಈ ತೋಟದಲ್ಲಿ ನಾನು ಒಂದಿಷ್ಟು ಚೇಂಜಸ್ ಮಾಡಿದ್ದೀನಿ. ನನ್ನ ತೋಟದಲ್ಲಿ ಮತ್ತು ಬೇರೆ ತೋಟಗಳಲ್ಲಿ ನಾವು ಡ್ರಿಪ್ ಲೇಯರ್ ಅಂದರೆ ಏನು ನಾವು ಡ್ರಿಪ್ಪು ನೀರಿನ ವ್ಯವಸ್ಥೆಗೆ ಕೊಡ್ತಾ ಹೋಗ್ತೀವಲ್ಲ, ಅಲ್ಲಿ ನಾವು ಹನಿ ನೀರಾವರಿ ಪದ್ಧತಿನ ಉಪಯೋಗಿಸ್ಕೊಂಡಿದ್ವಿ. ಇನ್ಲೈನ್ ಇಲ್ಲ ಔಟ್ಲೈನನ್ನು ಮಾಡ್ತಾಯಿದ್ವಿ. ಈ ಥರ ನಾವು ಸ್ಪ್ರಿಂಕ್ಲರ್ ಜೆಟ್ ವ್ಯವಸ್ಥೆ ಮಾಡೋದ್ರಿಂದ ಗಿಡ ಗಿಡ ಮತ್ತು ಭೂಮಿಯ ಸುತ್ತಲೂ ಏನು ನಾವು ಜೆಟ್ ಅಂತ ಮಾಡಿರ್ತೀವಲ್ಲ ಅದು ಮುನ್ನೂರ ಅರವತ್ತು ಡಿಗ್ರಿ ಸಂಪೂರ್ಣವಾಗಿ ನೀರು ಚಿಮ್ಮಿಸುತ್ತೆ. ಮತ್ತು ಗಿಡದ ಮುನ್ನೂರ ಅರವತ್ತು ಡಿಗ್ರಿ ಎಲ್ಲ ಭಾಗಕ್ಕೂ ಕೂಡ ನೀರು ಸರಾಗವಾಗಿ ಹರಿಯುತ್ತೆ. ಇದರಿಂದ ಗಿಡ ಎಲ್ಲ ಕಡೆಯಿಂದನೂ ಕೂಡ ನೀರನ್ನು ತಗೊಳ್ಳುತ್ತೆ ಮತ್ತು ಎಲ್ಲ ಕಡೆಯಿಂದನೂ ಪೋಷಕಾಂಶಗಳನ್ನ ತಗೊಳ್ಳುತ್ತೆ. ಆ ಗಿಡದ ಬೇರುಗಳು ಎಲ್ಲ ಗಿಡದ ಸುತ್ತಲೂ ಕೂಡ ಸದೃಢವಾಗಿ ಬೆಳೆಯೋದ್ರಿಂದ ಮುಂದಿನ ದಿನಗಳಲ್ಲಿ ಪ್ರಕೃತಿಯಿಂದ ಬರ್ತಕ್ಕಂಥ ವಿಪತ್ತುಗಳು ಅಂದರೆ ಅತಿ ಹೆಚ್ಚಾಗಿರ್ತಕ್ಕಂಥ ಮಳೆಯಿಂದ ಗಿಡ ಬೀಳೋದು, ಇಲ್ಲ ಅತಿ ಹೆಚ್ಚಾಗಿರ್ತಕ್ಕಂಥ ಗಾಳಿಯಿಂದ ಬೀಳೋದು, ಡ್ಯಾಮೇಜ್ ಆಗೋ ಪ್ರಮಾಣವನ್ನು ನಾವು ತಪ್ಪಿಸ್ಬೋದು. ಮತ್ತು ಎಲ್ಲ ಪೋಷಕಾಂಶಗಳು ಎಲ್ಲ ಕಡೆ ಬೀಳ ಎಲ್ಲ ಕಡೆ ಗಿಡದ ಸುತ್ತಲೂ ಸಿಗೋದ್ರಿಂದ ಗಿಡನೂ ಕೂಡ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ, ನಮಗೆ ಒಳ್ಳೆಯ ಇಳುವರಿಯನ್ನು ಕೊಡುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವಿಲ್ಲಿ ಜೆಟ್ ವ್ಯವಸ್ಥೆನ ಮಾಡಿದ್ದೀವಿ. ಮತ್ತು ಜೆಟ್ ವ್ಯವಸ್ಥೆಯಲ್ಲಿ ಸಾಕಷ್ಟು ವಿಧಾನಗಳಿದೆ. ನಾವು ಮಾಡಿರೋ ಜೆಟ್ ಇದೆ ಅಂದರೆ ಒಂಬತ್ತಡಿಯಿಂದ ಒಂಬತ್ತಡಿ ಅಂತರದಲ್ಲಿ ಒಂದೊಂದು ಜೆಟ್ ಹಾಕ್ಕೊಂಡು ಹೋಗಿದ್ದೀವಿ. ಒಂಬತ್ತರಿಂದ ಒಂಬತ್ತಡಿ ಹಾಕೋ ಉದ್ದೇಶ ಏನಂತಂದರೆ, ನೀವು ಹದಿನೈದು ಅಡಿಗೆ ಒಂದು ಹಾಕ್ಬೋದು, ಹನ್ನೆರಡು ಅಡಿಗೂ ಹಾಕ್ಬೋದು, ಮತ್ತು ಇಪ್ಪತ್ತಡಿಗೂ ಹಾಕ್ಬೋದು. ಸಮಸ್ಯೆ ಎಲ್ಲಾಗುತ್ತಂದರೆ ಪ್ರತಿಯೊಂದು ನಾಲ್ಕು ಅಡಿ ನಾಲ್ಕೂವರೆ ಅಡಿ ಫೋರ್ ಆ್ಯಂಡ್ ಹಾಫ್ ಫೀಟಿಗೆ ಒಂದು ಗಿಡಗಳು ಬೀಳೋದ್ರಿಂದ ನಾವು ಹದಿನೈದರಿಂದ ಇಪ್ಪತ್ತಡಿಗೆ ಒಂದು ಜೆಟ್ಟು ಹಾಕಿದರೆ ಸುಮಾರು ಒಂದು ಜೆಟ್ಟು ಹತ್ತು ಹದಿನೈದು ಅಡಿ ತನಕ ನೀರನ್ನು ಚಿಮ್ಮಿಸುತ್ತೆ. ಆಗ ಆ ನೀರು ಚಿಮ್ಮಿಸಬೇಕಾದ್ರೆ ನಾಲ್ಕೂವರೆ ಅಡಿಯಿಂದ ಐದು ಅಡಿಗೆ ಇರ್ತಕ್ಕಂಥ ಗಿಡಕ್ಕೆ ಪಕ್ಕದಲ್ಲೇ ಒಂದು ನಾಲ್ಕೂವರೆ ಐದು ಅಡಿಗೆ ಇರ್ತಕ್ಕಂಥ ಗಿಡಕ್ಕೆ ನೀರು ಜಾಸ್ತಿ ಹೋಗಿ ಅಲ್ಲೇ ತಾಗ್ತಾ ಇರುತ್ತೆ, ಆ ಗಿಡನೂ ಡ್ಯಾಮೇಜ್ ಆಗುತ್ತೆ. ಅದಾದ ನಂತರ ಅಲ್ಲಿಂದ ಮುಂದ್ಗಡೆ ಇರ್ತಕ್ಕಂಥ ಗಿಡಕ್ಕೆ ನೀರಿನ ಕೊರತೆನೂ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಇಲ್ಲಿ ಒಂಬತ್ತಡಿಗೆ ಒಂದು ಜೆಟ್ಟನ್ನು ಅಳವಡಿಸಿದ್ದೀವಿ. ಸೊ ಈ ಒಂಬತ್ತಡಿಗೆ ಒಂದು ಹಾಕಿರ್ತಕ್ಕಂಥ ಜೆಟ್ಟು ಸುಮಾರು ನಾಲ್ಕರಿಂದ ಐದು ಅಡಿ ತನಕ ನೀರನ್ನು ಚಿಮ್ಮಿಸುತ್ತೆ. ಸೊ ಹೀಗಿದ್ದಾಗ ಇದರ ಮಧ್ಯದಲ್ಲಿ ನಾವು ಇಂಟರ್ ಕ್ರಾಪ್ ಆಗಿ ಯಾವುದನ್ನೇ ಹಾಕ್ಕೊಂಡ್ರೂ ಕೂಡ ಅಲ್ಲಿ ಎಲ್ಲ ಗಿಡಗಳಿಗೂ ಕೂಡ ನೀರನ್ನು ಸಂಪೂರ್ಣವಾಗಿ ಕೊಡ್ಬೋದು. ಎರಡನೇದು, ಈ ರೀತಿ ಜೆಟ್ಟನ್ನು ಅಳವಡಿಸ ಅಳವಡಿಸಿರೋದ್ರಿಂದ ನಾವು ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಜೀವಾಮೃತ, ಗೋಕೃಪಾಮೃತ ಮತ್ತು ಏನು ನಾವು ಮಿನರಲ್ಸ್ ಅಂತ ಕೊಡ್ತೀವಿ, ಏನು ನ್ಯೂಟ್ರಿಯೆಂಟ್ಸ್ ಕೊಡ್ತೀವೋ ಪ್ರತಿಯೊಂದನ್ನು ಕೂಡ ನಾವು ಡ್ರಿಪ್ ಮುಖಾಂತರನೇ ಜೆಟ್ಟಲ್ಲೇ ಕೊಡ್ಬೋದು. ಅದು ಕಟ್ಕೊಳ್ಳೋದಾಗಲಿ ಬ್ಲಾಕ್ ಆಗೋದಾಗಲಿ ಆಗಲ್ಲ. ಸೊ ಈ ರೀತಿ ಗಿ ನಾವು ತೋಟನ ಸಂಯೋಜನೆ ಮಾಡಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಈ ತೋಟದಲ್ಲಿ ಯಾವ್ಯಾವ ಗಿಡಗಳನ್ನ ಯಾವ ರೀತಿ ಸಂಯೋಜನೆ ಮಾಡ್ತಾ ಹೋಗ್ತೀವಿ ಮತ್ತು ಯಾವ್ಯಾವ ಪೋಷಕಾಂಶಗಳನ್ನ ಯಾವ ಟೈಮಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ವಿಸ್ತಾರವಾದ ವಿಡಿಯೋನ ಮಾಡ್ತಾ ಹೋಗ್ತೀನಿ. ಸೊ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಯಾರಿಗೆ ಏನೇ ಮಾಹಿತಿ ಬೇಕಿದ್ದರೂ ಕೂಡ, ಏನೇ ಸಮಸ್ಯೆ ಇದ್ರೂ ಸೊ ಡಿಸ್ಕ್ರಿಪ್ಷನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕರೆ ಮಾಡಿ. ಇದ್ರ ಬಗ್ಗೆ ವಿಸ್ತರಣವಾಗಿ ನಾವು ಡಿಸ್ಕಷನ್ ಮಾಡೋಣ. ಮತ್ತು ಇದೇ ಥರ ಹೊಸ ತೋಟಗಳ ಸಂಯೋಜನೆ ಮಾಡಬೇಕಂದ್ರೂ ಕೂಡ ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. Five layer ಮಾಡಲಲ್ಲಿ ಅಥವಾ ಫಾರೆಸ್ಟ್ ಫಾರ್ಮಿಂಗಲ್ಲಿ ನಾವು ತೋಟವನ್ನು ಸಂಪೂರ್ಣವಾಗಿ ಯಾವ ರೀತಿ ಮಾಡಬೇಕು ಏನು ಅಂತ ಬಿಟ್ಟು ಒಂದು ಸ್ಕೆಚ್ ಹಾಕ್ಬಿಟ್ಟು ಅದೇ ಥರನೇ ತೋಟನ ಇಂಪ್ಲಿಮೆಂಟ್ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನ, ಪೋಷಕಾಂಶಗಳು, ಅದಕ್ಕೆ ಅಗತ್ಯತೆಗಳನ್ನ ನಾವು ರೆಡಿ ಮಾಡಿಕೊಡ್ತೀವಿ. ಧನ್ಯವಾದಗಳು.